ಓ, ಇವೆಲ್ಲ ಕೊಟ್ಟಿರೋದನ್ನ ನೀವು ಬರ್ಕೊಂಡಿದ್ದೀರಾ?
ಕೊಟ್ಟಿರೋ ಎಲ್ಲ ಬರ್ಕೊಂಡಿದ್ದು ಎಲ್ಲೋ ಪ್ರತಿಯೊಬ್ಬರದ್ದು ಬರ್ಕೊಂಡು.
ಓ, ಡಾಕ್ಟ್ರುಗಳೇ ನಿಮ್ಮ ಹತ್ರ ಡಾಕ್ಟ್ರೇ ಬಂದಿದ್ದಾರೆ.
ಹೌದು, ಡಾಕ್ಟ್ರೇ ಬಂದಿದ್ದಾರೆ.
ಓಕೆ ಓಕೆ, ಹೌದಾ?
ತುಂಬ ಕಡೆ ಓಡಾಡಿದ್ವಿ, ತುಂಬ ಖರ್ಚು ಮಾಡಿದ್ವಿ, ಕಡಿಮೆ ಆಗಿಲ್ಲ. ಇವ್ರ ಕಡೆ ಬಂದು ತೋರ್ಸೋದ್ರಿಂದ ಕಡಿಮೆ ಆಗಿದೆ.
ಹ್ಞೂ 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 ಹೌದಾ, ಸರಿ ಸರ್, ಆಯಿತು, ಒಳ್ಳೇದಾಗಲಿ.
Thanks.
Welcome to SnehaJeevi Manjegowda YouTube channel. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರ್ತಕ್ಕಂಥ ಚಂದಾಪುರ ಅನ್ನೋ ಒಂದು ಗ್ರಾಮದಲ್ಲಿ. ನೋಡಿ, ಇಲ್ಲಿ ಒಬ್ಬರು ನಾಟಿ ವೈದ್ಯರಿದ್ದಾರೆ. ಅವರು ಏನೆಲ್ಲ ಕಾಯಿಲೆಗಳಿಗೆ ಔಷಧಿನ ಕೊಡ್ತಾರೆ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ ನಮಸ್ಕಾರ. ಈಗ ನಾವು ಹಳೆ ಚಂದಾಪುರ ಅಂತೇಳಿ ಅಲ್ಲಿದ್ದೀವಿ. ಅಲ್ಲಿ ಲಕ್ಷ್ಮೀ ಸಾಗರ ಅಂತೇಳಿ ನಿಮಗೆ ಹಳೆ ಚಂದಾಪುರ ಗೇಟಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಅಶ್ವತ್ಥಾಚಾರ್ಯ ಅಂತೇಳಿ ಇವರು ತುಂಬ ಎಕ್ಸ್ಪರ್ಟ್ ಇರ್ತಕ್ಕಂಥ ನಾಟಿ ವೈದ್ಯರು.
ನಾಟಿ ವೈ
ಅವರು ಯಾವ್ಯಾವ ಕಾಯಿಲೆಗೆ ಔಷಧಿನ ಕೊಡ್ತಾರೆ ಅಂತ ಅವ್ರನ್ನ ಕೇಳೋಣ.
ವಂಶ. ಹ್ಞೂ ನಮಸ್ಕಾರ.
ನಮಸ್ಕಾರ. ನೀವು ಯಾವ್ಯಾವ ಕಾಯಿಲೆಗೆ ಔಷಧಿನ ಕೊಡ್ತೀರಾ?
ನಾವು ಸೋರಿಯಾಸಿಸ್ಸು, ವೆರಿಕೋಸು, ಫಂಗಲ್ ಇನ್ಫೆಕ್ಷನು, ಎದೆ ಕ್ಯಾನ್ಸರು, ಗರ್ಭಕೋಶ ಕ್ಯಾನ್ಸರು, ಆಯಿತಾ, lungs cancer, gas, ulcer, infection, ಆಯಿತಾ. ತಿರ್ಗಾ ಮತ್ತೆ ಬಂದು ಈ ಮಕ್ಕಳಿಗೆ ಎಳೀತದಲ್ಲ, ಎಳೆಯ ಕಾಯಿಲೆ, ದೊಡ್ಡವ್ರಿಗೆ ಆಸ್ಮಾ, ಆಸ್ಮಾ ಕಾಯಿಲೆಗೆ ಬರ್ತದೆ.
ಹ್ಞೂ
ಆಮೇಲೆ ತಲೆ ಕೂದಲಿದ್ದರೆ ಬರ್ತದೆ, ಕೂದಲಿಗೂ ಕೊಡ್ತೀವಿ. ಹಾಂ, ಸುಮಾರು ನಮ್ಮ ನಮ್ಮ ವಂಶದ ವಂಶ ಪರಂಪರೆಯೇ ಬಂದಿರೋದು ಇದು.
ನೀವು ಎಷ್ಟು ವರ್ಷದಿಂದ ಕೊಡ್ತಾಯಿದ್ದೀರಾ ಔಷಧಿನ? ತಾತಾರ, ನೀವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಾ?
ವಾಯು ಕೊಡ್ತೀವಿ, ಸೋರಿಯಾಸಿಸ್ ಕೊಡ್ತೀವಿ, ವೆರಿಕೋಸು ಕೊಡ್ತೀವಿ, ಕ್ಯಾನ್ಸರ್ ಕೊಡ್ತೀವಿ, ಕ್ಯಾನ್ಸರ್ ಗಡ್ಡೆಗೂ ಕೊಡ್ತೀವಿ, ಕೆನ್ನೆ ಕ್ಯಾನ್ಸರು, ಎದೆ ಕ್ಯಾನ್ಸರು, ಒಳಗೆ ಲೆನ್ಸು ಇನ್ಸ್ಪೆಕ್ಷನ್ ಆಗಿರೋ ಕೊಡ್ತೀವಿ, ವೈಟ್ ಬೀಡಿಂಗು, ಗರ್ಭಕೋಶ ಕ್ಯಾನ್ಸರು, ಇದಕ್ಕೆಲ್ಲ ಕೊಡ್ತೀವಿ.
ಹ್ಞೂ
ಆಮೇಲೆ ಮತ್ತೆ ಬಂದು ಮಕ್ಕಳಿಗೆ ಎಳುವು ಎಳುವು ಕೊಡ್ತೀವಿ, ತಿರ್ಗಾ ಪಿಡ್ಸ್ ಕೊಡ್ತೀವಿ, ಶೋಕು ಶೋಕಕ್ಕೂ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ, ಎಷ್ಟು ವರ್ಷದಿಂದ ಕೊಡ್ತಾಯಿದ್ದೀರಾ?
ಅದಕ್ಕೆಲ್ಲ ನಾವು ಸುಮಾರು ಮ ನಮ್ಮ ವಂಶ ಪರಂಪರೆ ಇದು ಬಂದಿರೋದು.
ಹಾಂ ಹಾಂ
ವಂಶ ಪರಂಪರೆ ತಾತ ಮಾಡ್ತಾಯಿದ್ರು, ನಮ್ಮ ತಂದೆ ಮಾಡ್ತಾಯಿದ್ರು.
ಹ್ಞೂ
ತಂದೆಯವರು ಹೋದ್ಮೇಲೆ ನಾವು ಹುಡುಗರಾಗಿದ್ದಾಗ ನಾವು ನಮ್ಮ ತಾಯಿ ಕಲ್ತ್ಕೊಂಡಿದ್ಲು, ನಮ್ಮ ತಾಯಿ ಕಡೆಯಿಂದ ನಮಗೆ ಬಂತು ಇದು.
ಹ್ಞೂ ನೀವು ಎಷ್ಟು ಲಕ್ಷ ಜನ ಕೊಟ್ಟಿದ್ದೀರಾ ಅಂದಾಜು?
ಸುಮಾರು ಲೆಕ್ಕನೇ ಇಲ್ಲ, ಒಂದು ಸುಮಾರು ಒಂದು ಒಂದು ಎಷ್ಟು ಜ ಸಾವಿರಗಳು ಜನ ಇದ್ದಾರೋ ಅಷ್ಟು ಜನ ಕೊಟ್ಟಿದ್ದೀವಿ.
ಹೌದಾ, ಸುಮಾರು ಜನ ಕೊಟ್ಟಿದ್ದೀರಾ. ಸುಮಾರು ಜನಕ್ಕೆ ಹುಷಾರಾಗಿದೆಯಾ?
I Australia ಆಸ್ಟ್ರೇಲಿಯಾ, ಅಮೇರಿಕಾ, ರಷ್ಯಾ ಇದೆ, ಹಾಂ, ಬೇರೆ ಕಡೆಯಿಂದ ಬಂದಿದ್ದಾರೆ.
ಹೌದಾ ಹೌದಾ, ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ? ಓ,
ಆಮೇಲೆ ಯಾದಗಿರಿ ಗುಟ್ಟೆ, ಬನಶಂಕರಿ, ಇದೆಲ್ಲ ದೂರ, ಈ ಕಡೆ ಈ ಸಿರಾ, ಹಾಂ ಬಂದಿದ್ದಾರೆ.
ಹಾಂ ಹಾಂ, ಓಕೆ, ಸಿಟಿಯಿಂದ ಎಲ್ಲ ಬಂದಿದ್ದಾರೆ. ಇವೆಲ್ಲ ನಿಮ್ಮದು ಪದಕಗಳ ಇವು ನಿಮಗೆ ಸನ್ಮಾನ ಮಾಡಿರೋದು?
ಹ್ಞೂ ಹ್ಞೂ ಹೌದು, ಇವು ಸನ್ಮಾನ ಮಾಡಿರೋದು.
ಹ್ಞೂ
ಆಸ್ಟ್ರೇಲಿಯಾವ್ರು ಕೂಡ ಸನ್ಮಾನ ಮಾಡಿದ್ರು.
ಹ್ಞೂ ಅವ್ರಿಗೇನು ಕಾಯಿಲೆ ಆಯಿತು?
ಹ್ಞೂ ಅವ್ರಿಗೆ ಆಸ್ಟ್ರೇಲಿಯಾವರಿಗೆ ಟೈರಾಯ್ಡು, ಟೈರಾಯ್ಡು, ವೆರಿಕೋಸು, ಬಿಳಿ ಮಚ್ಚೆ, ಮಸ್ ಫಸ್ಟ್ ಇದು ಹಾಕೊಳ್ಳಿ ಬಿಳಿ ಮಚ್ಚೆ.
ಥೈರಾಯ್ಡು. ಹಾಂ ಹಾಂ
ನೋಡಿ ಡಾಕ್ಟ್ರೇ ಬಂದಿದ್ದಾರೆ ನೋಡಿ, ನೋಡಿ ಅವರು, ನೋಡು ನೋಡಿ ಅವರು ಬಂದಿದ್ದಾರೆ ನೋಡಿ, ಬಿಳಿ ಮಚ್ಚೆಗೆ ಇವಾಗ
ಹ್ಞೂ ಓ, ಡಾಕ್ಟ್ರೇ ನಿಮ್ಮ ಹತ್ರ ಬಂದಿದ್ದಾರಾ?
ಈ ಬಿಳಿ ಮಚ್ಚೆ ಸಮಸ್ಯೆ ಐತೆ.
ಹಾಂ, ಎಲ್ಲಿ ತೋರಿಸಿ.
ಕಮ್ಮಿ ಆಗ್ತಾಯಿದೆ.
ತುಟಿಗಿತ್ತು.
ಕಮ್ಮಿ ಆಗಿದೆ. ಯಾವ ಊರಮ್ಮ?
ಚಿತ್ರದುರ್ಗ, ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ.
ಓ, ಚಿತ್ರದುರ್ಗದಿಂದ ಬಂದಿದ್ದೀರಾ?
ಚಿತ್ರದುರ್ಗದಿಂದ ಬಂದಿದ್ದೀವಿ. ನನ್ನ ಮಗಳಿಗೆ ಬಿಳಿ ಮಚ್ಚೆ ಕಾಯಿಲೆ ಇತ್ತು ತುಂಬ ದಿವಸದಿಂದ.
ಹಾಂ ಹಾಂ ಹಾಂ
ತುಂಬ ತುಂಬ ಹಾಸ್ಪಿಟ್ಲ್ಗಳಿಗೆ ತೋರಿಸಿದ್ವಿ, ಬಟ್
ರಾ ನೀರು
ಹಾಂ
ಕಡಿಮೆ ಆಗಲಿಲ್ಲ.
ಕೊಡ್ಕೊ
ಹಾಂ ಹಾಂ
ಈ ವೈದ್ಯರ ಹತ್ರ ಬಂದು ತೋರಿಸಿದಾಗ ಕಡಿಮೆ ಆಗ್ತಾಯಿದೆ.
ನೀರು ಕೊಡ್ಕೊ ಬರ
ತುಂಬ ಕಡೆ ಇತ್ತು, ಹೊಟ್ಟೆ ಮೇಲೆ, ಕೈ ಕೈ ಬೆರಳ ಮೇಲೆ ಎಲ್ಲ ಕಡೆ ಇತ್ತು.
ಹೌದಾ? ಹಾಂ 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 ಓಕೆ ಓಕೆ.
ಎಲ್ಲ ಕಡೆ ಕಂಟ್ರೋಲ್ ಆಗಿದೆ. ತುಟಿ ಒಂದು ಉಳಿದಿದೆ, ಇದು ಕಂಟ್ರೋಲಿಗೆ ಬಂದಿದೆ.
ಎಷ್ಟು ದಿವಸದಿಂದ ಬರ್ತಾಯಿದ್ದೀರಾ?
ಸರ್, ಸುಮಾರು ನಾವಿಲ್ಲಿ ನಾಲ್ಕು ತಿಂಗಳಿಂದ ಬರ್ತಾಯಿದ್ದೀವಿ.
ಹೌದಾ? ಹಾಂ.
ತುಂಬ ಕಡೆ ಓಡಾಡಿದ್ವಿ, ತುಂಬ ಖರ್ಚು ಮಾಡಿದ್ವಿ, ಕಡಿಮೆ ಆಗಿಲ್ಲ. ಇವ್ರ ಕಡೆ ಬಂದು ತೋರಿಸೋದ್ರಿಂದ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹೌದಾ, ಸರಿ ಸರ್, ಆಯಿತು, ಒಳ್ಳೇದಾಗಲಿ.
Thanks.
Thyroid ಕಾಯಿಲೆಗೆ ಅಮೇರಿಕಾದಿಂದ ಬಂದಿದ್ದಾರೆ.
ಹಾಂ, ಬಂದಿದ್ದಾರೆ ನೋಡಿ.
ನೆಕ್ಸ್ಟು ಮಂತ್ರಾಲಯ, ಮಂತ್ರಾಲಯದಿಂದ ಬಂದಿದ್ದಾರಾ?
ಹಾಂ, ಮಂತ್ರಾಲಯ ಇದೆ, ಹೈದ್ರಾಬಾದು ಇದೆ.
ಓಕೆ ಓಕೆ ಓಕೆ, ಸಾಕ್ಷಿ ಸಿಗ್ತಾಯಿದೆ.
ಆಯಿತು, ಇದು ಇನ್ನೊಂದು ಇನ್ನೊಂದು ಸೋರಿಯಾಸಿಸ್.
ನಿಮ್ಮ ಬುಕ್ ನೋಡಿದರೆ ಗೊತ್ತಾಗ್ತಿದೆ ತಾತ.
ಹಾಂ,
ಹ್ಞೂ, ನಿಮ್ಮ ಬುಕ್ ನೋಡಿದರೆ ಗೊತ್ತಾಗ್ತಿದೆ ಎಷ್ಟು ಹಳೇದ್ರಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀರಾ ಅಂತ.
ಸೋರಿಯಾಸಿಸ್ ಸಾಕು, ಸೋರಿಯಾಸಿಸ್ ಇನ್ನೂ ಇದೆ, ಇನ್ನೂ ಚೆನ್ನಾಗಿದೆ.
ಓ, ಎಲ್ಲ ಒಂದೊಂದು ಕಡೆ ಬರ್ಕೊಂಡಿದ್ದೀರಾ?
ಹಾಂ, ಸೋರಿಯಾಸಿಸ್ಸು ಆಸ್ಟ್ ನೋಡಿ, ಆಸ್ಟ್ರೇಲಿಯಾ ನೋಡಿ, ಆಸ್ಟ್ರೇಲಿಯಾ ಇದೆ, ಆಸ್ಟ್ರೇಲಿಯಾ ಇದು ಆಸ್ಟ್ರೇಲಿಯಾ.
Okay okay, thank you, super. ಹ್ಞೂ.
ಹಾಂ, ಇನ್ನೊಂದು ಕಿಡ್ನಿ ಸ್ಟೋನ್ ತೋರಿಸ್ಬಿಡ್ತೀನಿ ರೀ.
ಮಧುಗಿರಿ, ಹಾಸನ, ಓ ಆಸ್ಟ್ರೇಲಿಯಾ ಸಿಕ್ತು ಸಿಕ್ತು.
ಹ್ಞೂ, ಆಯಿತಾ ನೋಡಿ, ಇದು
ಹ್ಞೂ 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 ಹ್ಞೂ.
ಶಾನ್ಭೋಗ್ನಳ್ಳಿ ಬಾಟ ಹತ್ರದಿಂದ ಬಂದಿರೋದು ನಾವು.
ಏನಾಗಿದೆ?
ಕಿಡ್ನಿ ಸ್ಟೋನಿಗೆ ಬಂದಿರೋದು.
ಹೌದಾ ಮೇಡಮ್, ನೀವು?
ನಾವು ಶಾನ್ಭಾಗ್ನಲ್ಲಿ ಥೈರಾಯ್ಡ್ ನಮ್ಗೆ ಏಳೆಂಟು ವರ್ಷದಿಂದ ಇತ್ತು.
ಟೈರಾಯ್ಡ್ ಹೇಳ್ಬಿಡಿ, ಎಷ್ಟು ವರ್ಷ ಆಯ್ತು ಮೇಲೆ ಮಾಡಿ.
ಹ್ಞೂ
ನಾವು ತೊಗೊಂಡು ಎಂಟು ವರ್ಷ ಆಗಿದೆ, ವಾಸಿಯಾಗಿದೆ.
ಹ್ಞೂ
ನಮ್ಮ ತಾಯಿ ಇಪ್ಪತ್ತು ವರ್ಷದಿಂದ ಜಾಯಿಂಟ್ ಪೇಯ್ನ್ ಇತ್ತು, ಅವ್ರಿಗೂ ವಾಸಿಯಾಗಿದೆ.
ಹ್ಞೂ ಹ್ಞೂ ಆಯ್ತು.
ಇಲ್ಲಿ ನೋಡಿ.
ಇವೆಲ್ಲ ತಾತ ನೀವು ಟ್ರೀಟ್ಮೆಂಟ್ ಮಾಡಿರೋದಾ?
ಹಾಂ, ಮೇಲಾಗಿರೋದೆಲ್ಲನೂ.
ಔಷಧಿ ಹಚ್ಚಿದ ಮೇಲೆ?
ಹಾಂ, ಎಲ್ಲ ಮಾಮೂಲಾಗಿರುತ್ತೆ ಅವ್ರಿಗೆ.
ಹಾಂ ಹಾಂ
ಇದು ಬಿಫೋರ್ ಹಿಂಗಿರುತ್ತೆ.
ಹಾಂ ಹಾಂ, ಮುಂಚೆ ಈ ಥರ ಇರೋದು.
ಹಾಂ,
ಓಕೆ ಓಕೆ, ಹಾಂ, ತೋರಿಸಿ ತೋರಿಸಿ ಬೇರೆದು.
ಇದು ಸನ್ಮಾನ ಆಗಿರೋದು ನಮಗೆ,
ಒಳ್ಳೆ ಕೆಲಸ ಮಾಡಿದ್ದೀರಾ, ಫೋಟೋ ತಕ್ಕೊಂಡು ನಮಗೆ ಈಸಿ ಆಯಿತು.
ತಗೊತೀನಿ ಅದು ಸನ್ಮಾನ ಚಂದಾಪುರದಲ್ಲಿ.
ಹೌದು ಹೌದು. ಹಾಂ ಹಾಂ ಹಾಂ. ನೀವು ದುಡ್ಡು ಎಷ್ಟು ತೊಗೋತೀರಾ ಅಮೌಂಟು?
ಹಾಂ, ದುಡ್ಡು ಕಮ್ಮಿನೇ, ದುಡ್ಡೆಲ್ಲ ಜಾಸ್ತಿ ಇಲ್ಲ, ಒಂದು ಐದು ಸಾವಿರ ಮೂರು ಸಾವಿರ ನಾಲ್ಕು ಕಾಯಿಲೆ ಬಡವ್ರು ನೋಡ್ದಂಗೆ ನೋಡ್ಕೊಂಡಂಗೆ. ಹಾಂ, ಅಡ್ಜಸ್ಟ್ ನಾನು ಅಡ್ಜಸ್ಟ್ ಮಾಡ್ಕೊತೀನಿ, ನಾನು ಅಡ್ಜಸ್ಟ್ ಮಾಡಿಕೊಂಡು ಬಡವರಾದರೆ ಫ್ರೀಗೆ ಕೊಟ್ಬಿಡ್ತೀನಿ ಎಣ್ಣೆಗಳು.
ಹ್ಞೂ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಹಾಂ ಹಾಂ
ಅದು ಇರೋರ ಹತ್ರ ಸ್ವಲ್ಪ ಏನಾದ್ರು ತಗೊತೀನಿ ಖರ್ಚಿಗೆ.
ಹ್ಞೂ ಹ್ಞೂ.
ಹ್ಞೂ ನೋಡಿ.
ಓಕೆ ಓಕೆ, ಹೌದೌದು. ಅಂದರೆ ನೀವು ಹೊರಗಡೆ ಹೋದರೆ ಲಕ್ಷಾಂತರ ರೂಪಾಯಿ ಆಗುತ್ತೆ.
ಹ್ಞೂ, ಹೌದು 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 ಹೌದು, ನಿಜವು.
ಈ ಥರ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಸಾವಿರ ಇದರಲ್ಲಿ ಸಾಲ್ವ್ ಮಾಡ್ತೀರಾ. ಸರಿ ಸರಿ.
ನೋಡಿಕೊಂಡು ಅದು ಅಡ್ಜಸ್ಟ್ ಮಾಡೋದು.
ಹಾಂ, ಸರಿ ಸರಿ, ಗೊತ್ತಾಯ್ತು.
ಒಂದು ಕ್ಯಾನ್ಸರ್ ಕಾಯಿಲೆಗೆ ಬಂದು ಐದು ಲಕ್ಷ ಆರು ಲಕ್ಷ ಇದೆ.
ಹ್ಞೂ, ಹೌದೌದು.
ನನಗಮ್ಮ ಒಂದು ಹತ್ತು ಸಾವಿರನೂ ಕೊಟ್ಟಿರಲ್ಲ ಅವರು, ಹಿಂಗೆ ಬರ್ತದೆ.
ಹ್ಞೂ, ಒಟ್ಟಿಗೆ ಹುಷಾರಾದರೆ ಸಾಕು.
ಹ್ಞೂ, ಹಾಂ, ಸಾಕು. ಈ ಥರ ನೆಗ್ಗಿನ ಮುಳ್ಳು ಕಿಡ್ನಿ ಕಲ್ಲಿಗೆ ಸ್ವಾಮಿ, ನೆಗ್ಗಿನ ಮುಳ್ಳು ಕಿಡ್ನಿ ಕಲ್ಲಿಗೆ, ದ್ರಾಕ್ಷಿ, ಜಟಾಮಾಂಸಿ, ಬಿಡಾನೌದೆ, ಅತಿಮಧುರ, ಇಪ್ಪೇವು, ಮದನ ಕರಿಬೇರು, ಖರ್ಜೂರ, ತವಕ್ಸಿರ, ದೇಶಾವಧುವಾಮ, ನಾವಕೇಸರಿ, ಲವಂಗ, ಮರಿವಾಳದ ಬೇರು, ಜಾಕಾಯಿ, ಜಾಪತ್ರೆ, ಜಂಗಲ್ ಕೋಷ್ಟ, ಶ್ರೀಗಂಧದ ಎಣ್ಣೆ, ರೋಜಾ ಮುಟ್ಟು, ಬಾಲಮೆಣಸು, ಮುಸಾಮ್ರ, ಕರ್ಪೂರ ಶಿಲಾಜಿತ್ತು, ಕಸ್ತೂರಿ, ಕಾಮ್ ಕಸ್ತೂರಿ ಬೀಜ, ಸಾಲ ಮಸ್ತ, ಸಂಪದ ಮಸ್ತ, ರತ್ನಪುರುಷ, ಬೀಜ ಬಂದು, ನೆಲತಾಟಿ ಗಡ್ಡೆ, ಕಾಡು ಬೆಂಡೆ ಬೀಜ, ಒಣರದ್ದು.
ಹ್ಞೂ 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 ಹ್ಞೂ. ಓಕೆ ಓಕೆ, ಹ್ಞೂ ಹ್ಞೂ. ಓ, ಇವೆಲ್ಲ ನಾವು ಕೇಳೇ ಇಲ್ಲ ಬಿಡಿ, ಗೊತ್ತಾಯಿತು.
ಸೂಪರ್, ಗೊತ್ತಾಯ್ತು ಗೊತ್ತಾಯ್ತು.
ಎಲ್ಲ ಬಾಯಲ್ಲಿ, ನಾನು ಅಂಗಡಿಗೆ ಹೋಗಲ್ಲ, ಬೋದೆ ಬಾಯಲ್ಲಿ ಹೇಳ್ಬಿಡೋದು. ಇದು
ಇದ್ರೆ ಇತ್ತೀಚಿನ ದಿನಗಳಲ್ಲಿ ಜನಕ್ಕೆ ಜಾಸ್ತಿ ತುಂಬ ವೆರಿಕೋಸು ಆ ಥರ ಎಲ್ಲ ಆಗ್ತಾಯಿದೆ.
ವೆರಿಕೋಸು,
ಸೊ ನೀವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರ ತಾತ?
ವೆ ವೆರಿಕೋಸು ಕೊಡ್ತೀವಿ, ಕ್ಯಾನ್ಸರ್ ಕೊಡ್ತೀವಿ, ಸೋರಿಯಾಸಿಸ್ ಕೊಡ್ತೀವಿ.
ಹ್ಞೂ ಹ್ಞೂ
ಸೋರಿಯಾಸಿಸ್ ಮೇಲೆ ಆಗಲ್ಲ ಅಂತಾರೆ, ನಾಲ್ಕು ತಿಂಗಳು ನಾವು ಮೇಲೆ ಮಾಡ್ತೀವಿ, ಆಯಿತಾ.
ಹಾಂ ಹಾಂ ಬಿಳಿ ಮಚ್ಚೆ, ಹಾಂ ಅದೇ ತನ್ನು ಹೊತ್ತಿದೆ ಅಂತಾರಲ್ಲ, ತನ್ನು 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 ಮತ್ತು ಬಿಳಿ ಮಚ್ಚೆ ಎರಡು ಒಂದೇ ಅಲ್ವಾ ತಾತ?
ಪೈಲ್ಸು ಕೊಡ್ತೀವಿ, ಪಿಸ್ಸು ಕೊಡ್ತೀವಿ, ಬಿಳಿ ಮಚ್ಚೆ ಕೊಡ್ತೀವಿ, ಆಯಿತಾ. ತಿರ್ಗಾ ಹಾಂ ಕ ತೊಣ್ಣು ಹಾಂ ವೈಟ್ ಪ್ಯಾಸಸ್ ಅಂದರೆ ತೊನ್ನು ಬಿಳಿ ಮಚ್ಚೆ. ತೊನ್ನಿಲ್ಲ, ಇವಾಗೆಲ್ಲ ತಿನ್ನೋ ಪದಾರ್ಥದಲ್ಲಿ ಬಂದಿರೋದು ಇದು.
ಹ್ಞೂ ಹ್ಞೂ ಹೌದೌದು.
ತೊನ್ನು ಅಂದರೆ ಅಪ್ಪಾಗಿದ್ದರೆ ಬರ್ತದೆ, ಇದು ಹಂಗಿಲ್ಲ, ಇದು ಆಟೋಮೆಟಿಕ್ಕಾಗಿ ಬರ್ತದೆ.
ಹಾಂ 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 ಓಕೆ.
ಆಮೇಲೆ ಫಂಗಲ್ಲು, ಫಂಗಲ್ಸು
ಹಾಂ ಹಾಂ
ಮೈಯಲ್ಲಿ ಬ ಇದು ಬರ್ತದೆ, ಬಳ್ಳಿ ಪೈ ಒಂಥರ ಗುಳ್ಳೆ ಗುಳ್ಳೆ ಬರ್ತದೆ, ಒಂದು ಅಲರ್ಜಿ ಅಲರ್ಜಿ ಕೊಡ್ತೀವಿ.
ಹ್ಞೂ ಅಲರ್ಜಿ. ಹ್ಞೂ ಹ್ಞೂ ಈಗ ಸ್ಟ್ರೋಕ್ ಹೊಡೆದಿರುತ್ತಲ್ಲ ನಿಮಗೆ, ನಿಮ್ಮ ಹತ್ರಕ್ಕೆ ಎಷ್ಟು ಅವರಲ್ಲಿ ಬರ್ಬೇಕು, ಎಷ್ಟು ಗಂಟೆಲಿ ನಿಮ್ಮನ್ನು ಮೀಟ್ ಮಾಡು?
ಏನಿಲ್ಲ, ಇವತ್ತು ಹೊಡೆದ್ರೆ ಮೂರು ದಿವಸ ಕಳ್ಕೊಂಡು ಬರ್ಬೋದು.
ಹಾಂ ಹೌದಾ?
ಮೂರು ದಿವಸ ಕಳ್ಕೊಂಡು ಅಂದರೆ ಅದು ಸೋಕು ಅಂದರೆ ಫಸ್ಟು ಬಂದು ಒಂದು ಸ್ವಲ್ಪ ಒಂದು ರಾಗಿ ಕಾಳಷ್ಟು ಮದ್ದು ಕೊಡ್ತೀನಿ ನಾನು, ಕೊಟ್ಬಿಟ್ಟು ಎಂಟು ದಿವ್ಸಕ್ಕೂ ಬರ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹ್ಞೂ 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 ಹೌದಾ? ಹಾಂ ಹಾಂ ಹಾಂ
ಮು ಸೋಕು ಇವತ್ತು ಹೊಡೆದ್ರೆ ನಾಲ್ಕು ದಿವ್ಸಕ್ಕೆಲ್ಲ ಮೇಲೆ ಹೋಗ್ತದೆ, ವರ್ಷಗಳು ಕೊತ್ತೇನಿಲ್ಲ.
ಹ್ಞೂ ಹಾಂ
ಅದನ್ನು ಲೇಟ್ ಮಾಡಿದ್ರೆ ನರ ವೀಕಾಗೋದು, ಇಲ್ಲ ತಲೆ ಕೊಟ್ಟರೆ ತಲೆ ಕೊಡಿದ್ರೆ ರಕ್ತ ಎಪ್ಪು ಕಟ್ತದೆ, ಅದೇನು ಮಾಡ್ತದೆ ಗ್ರೇಮ್ ಕುಮಾರ್ ತಿರ್ಕೊಳ್ತದೆ.
ಹ್ಞೂ ಅದೇ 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 ಬೇಗ ಬಂದರೆ ಒಳ್ಳೆಯದು. ಹ್ಞೂ ಹೌದೌದು. ಅಲ್ಲ, ಒಂದು ಮೂರು ನಾಲ್ಕು ಅವರಲ್ಲಿ ಬಂದರೆ, ಮೂರು ನಾಲ್ಕು ಗಂಟೆಲಿ ಬಂದರೆ ಒಳ್ಳೆಯದು.
ಹಾಂ ಅಂಥದ್ದು ಹಾಂ ಹಾಂ ಏ ಒಂದೇ ದಿವ್ಸಕ್ಕೆ ಮೇಲಾಗ್ತದೆ.
ಹಾಂ ಅದೇನೆ, ಮೂರು ದಿವ್ಸಕ್ಕೆ ಬಂದರೆ ನೀವು ಹೇಳ್ದಂಗೆ ನೀವು ಕೊಡೋದನ್ನು ತೊಗೊಂಡು ಒಂದೇ.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಲೇಟ್ ತಗೊಳ್ತದೆ.
ಹಾಂ ಆ ಥರ.
ಹಾವು ಕಚ್ಚಿದ್ದು ಹಾವು ಕಚ್ಚೋದು ಬೇಜಾನ ಬರ್ತದೆ.
ಹ್ಞೂ ಹ್ಞೂ ಹೌದಾ?
ನಾಗರಾವು ಕಚ್ಚಿರೋವು ನಾಗರಾವು ಕಚ್ಚಿರೋದಲ್ಲೂ ಸಿಕ್ಕ ನಾಗರಾವು ಕಚ್ಚಿದ್ರೆ ನಿಮಿಷಗಳು ಅದು ಸಿಕ್ಕೋದಿಲ್ಲ, ಯಾರಿಗೂ ಸಿಕ್ಕಲ್ಲ.
ಹಾಂ ಹ್ಞೂ ಹಾಂ ಹಾಂ ಹಾಂ
ದೊಡ್ಡ ನಾಗರಾವು ಕಚ್ಚಿದ್ರೆ ಸಾಯಂಕಾಲ ಗಂಟೆ ಬರ್ಬೋದು. ಅಂದರೆ ಅವರು ನಮ್ಮನ್ನು ಮಾತಾಡಿಸ್ಬೇಕು.
ಓ, ಅದಕ್ಕೂ ಔಷಧಿ ಕೊಡ್ತೀರಾ ನೀವು?
ಹಾಂ ಅದಕ್ಕೆ ಐತೆ ಐತೆ ನೋಡಿದೆ ಅಲ್ಲಿ ಇಟ್ಕೊಂಬಿಡಿ.
ನಾಗರಾವು, ಮಂಡ್ಲ, ಕೊಳಕು ಮಂಡ್ಲ ಅದಕ್ಕೆಲ್ಲ?
ಹಾಂ ಕೊಳಕಮಂಡ ನಾಗರಾವು ಕಚ್ಚಿರೋವು ಕಾಸು ತಗೊಳಲ್ಲ, ಫ್ರೀ.
ಹಾಂ ಹಾಂ
ಅವಕ್ಕೆ ಹಾವು ಕಚ್ಚಿರೋರ್ಗೆ ಯಾರೂ ಒಂದು ಪೈಸಾ ನಾವು ತಗೊಳಲ್ಲ.
ಹಾಂ ಹ್ಞೂ
ಕಚ್ಚಿ ಏನಾರ ಗಾಯ ಆಗಿದ್ದರೆ ಮಾತ್ರ ಅದಕ್ಕೆ ಔಷಧಿಗೆ ಕಾಸು ತಗೊತೀವಿ.
ಓಕೆ.
ಹಂಗೆ ಮೇಲೆ ಮಾಡ್ಕೊಂಡ್ರೆ ನಾವು ತಗೊಳಲ್ಲ. ಹಾಗೆ ಅದೊಂದು ಇಟ್ಕೊಂಬಿಡಿ.
ಹ್ಞೂ ಸರಿ ತಾತ, ಆಯಿತು, thank you.
ಹ್ಞೂ ಇವೆಲ್ಲ ಪರ್ಫೆಕ್ಟಾಗಿ ಮಕ್ಕಳಾಗಿರೋದು.
ಹೊಟ್ಟೆ ನೋವಿಗೆ ಮಕ್ ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಿ ನೇಪಾಳಿ. ಹ್ಞೂ
ಓ ಓಕೆ ಓಕೆ. ಹ್ಞೂ ಡಾಕ್ಯುಮೆಂಟ್ಸ್ ತೋರಿಸಿ, ನಿಮ್ಮ ಹಳೆಯ ಡಾಕ್ಯುಮೆಂಟ್ಸು.
ಆಯ್ತಾ?
ಇದನ್ನು ನೀವು ಯೂಟ್ಯೂಬಲ್ಲಿ ಹಾಕ್ತೀರಿ.
ಹ್ಞೂ ಫಿಟ್ಸು, ಸ್ಟ್ರೋಕು, ಲಕ್ವಾ.
ಹ್ಞೂ ಹ್ಞೂ ಆಯಿತಾ.
ಹ್ಞೂ ಹ್ಞೂ
ಇದು ಮತ್ತು ನೋಡಿ ಡಾಕ್ಟ್ರ್ ಇವರು ಕೂರ್ಗ ಸದ್ಯ ಒಂದೇ ಕೂದಲಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಬ್ಬ ಹುಡುಗಿ ಬಂದಿದ್ಲು, ಇವ್ರು ನೋಡಿದ್ರು ಒಂದೇ ಒಂದು ಕೂದಲಿರಲಿಲ್ಲ.
ಕೊಚ್ಚಿರೋದಕ್ಕೆ ಔಷಧಿ ಕೊಟ್ಟಿರೋದ ನೀವು?
ಹ್ಞೂ ಹ್ಞೂ ಹಾಸ್ಪಿಟ್ಲಿಗೆ ಹೋಗಿದ್ರೆ ಬಂದಿರಲ್ವಲ್ಲ ನಾನು.
ಹ್ಞೂ ಸರಿ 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 ತಾತ, ಆಯಿತು, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು. ಬಾ ಭಾನುವಾರ ಭಾನುವಾರ ಮಂಗಳವಾರ, ಗುರುವಾರ
ಇಲ್ಲಿಗೆ ಜನಗಳು ಹ್ಞೂ ಭಾನುವಾರ, ಮಂಗಳವಾರ, ಗುರುವಾರ ನೀವು.
ಗುರುವಾರ ಶುಕ್ರವಾರ, ಸೋಮವಾರ ನಮ್ಗೆ ರಜಾ, ಅವತ್ತು ಏನು ನೋಡೋದಿಲ್ಲ.
ಹ್ಞೂ
ಅಮಿಕ ಸೋಮವಾರ ಮಂಗ ಭಾನುವಾರ ನೋಡ್ತೀವಿ, ಮಂಗಳವಾರ ನೋಡ್ತೀವಿ, ಗುರುವಾರ ಬುಧವಾರ ಎಲ್ಲ ನೋಡ್ತೀವಿ. ಸುಮಾರು ಜನ ಬರ್ತಾರೆ. ಅಂದರೆ ಕೆಲವರು ಬರೆದ್ಬಿಟ್ಟು ಹೋಗ್ತಾರೆ, ಬಂದು ಮೇಲಾಗಿದೆ ಅಂದ್ಬಿಟ್ಟು ಸನ್ಮಾನ ಮಾಡಿಬಿಟ್ಟು.
ಹಾಂ ಹಾಂ ಹ್ಞೂ
ಕೆಲವರು ಬರ್ದಿರೋ ಬರ್ದಿರೋರು ಎಷ್ಟೋ ಅರ್ಧಕ್ಕರ್ಧ ಬರ್ದಿರೋರು ಇರ್ತಾರೆ.
ಹಾಂ ಬ ಬರೆಯೋದ ಬರೆಯಲ್ಲ ಬರೆಯಲ್ಲ ಮರೀತಾರೆ.
ಹಾಂ ಅವ್ರು ಬರೋದೇ ಇಲ್ಲ. ಹಾಂ ಹಾಂ ಅವರೆಲ್ಲ ಬಂದಾಗೆಲ್ಲ ಬರ್ದಿಲ್ಲ.
ಹ್ಞೂ ಹ್ಞೂ ಸಾಕು ಬಿಡಿ, ಬರ್ದಿರೋದು ಬೇಜಾನ್ ಸಾಕ್ಷಿ ಸಿಕ್ಕಿದೆ.
ನಾಗರತ್ನಮ್ಮ ಅಂತ
M S
ಹ್ಞೂ, ಇನ್ನೊಂದ್ಸತಿ ಹೇಳಿ ತಾತ.
ಎಮ್ ಎಸ್ ರಾಮಯ್ಯ ತಂಗಿ ರಾ ನಾಗರತ್ನಮ್ಮ ಬಿ ಎಲ್ನಲ್ಲಿ ದೊಡ್ಡ ಮ್ಯಾನೇಜರ್ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮಗನ್ನು ಕೈಯಲ್ಲಿ ಮನೆ ಮಾಡಿದೆ ನೋಡಿ, ಈ ಮನೆ ಆ ಅಮ್ಮನೇ ಕಟ್ಕೊಟ್ಟರು. ಸತ್ಯವಾದ ಮಾತು.
ಹೌದಾ? ಹಾಂ ಹಾಂ ಹಾಂ
ಹ್ಞೂ ನಮ್ಮದು ಅಮ್ಮ ಅಂತ ಎಪ್ಪತ್ತೆಂಬತ್ತು ಸಾವಿರ ಬಿದ್ದೈತೆ ಅಷ್ಟೇ.
ಹಾಂ
ಮೂರು ಲಕ್ಷ ಖರ್ಚು ಮಾಡಿ ಆ ಅಮ್ಮನೇ ನಾನು ಕಟ್ಕೊಟ್ಟಿದ್ದು ಆ ಕಾಲದಾಗ. ಹ್ಞೂ ಹ್ಞೂ
ಓಕೆ ಓಕೆ. ಹ್ಞೂ ತಾತ, ನಿಮ್ಮದು ನಿಮ್ಮ ಹೆಸರು?
ಅಶ್ವತ್ಥಾಚಾರಿ,
ಹ್ಞೂ, ಎಲ್ಲಿರೋದು ನೀವು? ನಿಮ್ಮದು ಅಡ್ರೆಸ್ ಹೇಳಿ, ನಿಮ್ಮ ಜಾಗ.
ಆನೇಕಲ್ ತಾಲೂಕು, ಅತ್ತಿಬೆಲೆ ಹೋಬಳಿ, ನೆರಳೂರು ಪೋಸ್ಟು, ಚಂದಾಪುರದ ಲಕ್ಷ್ಮೀ ಸಾಗರ.
ಹಾಂ ಹ್ಞೂ
ಚಂದಾಪುರದ ಪಕ್ಕದಲ್ಲಿ ಒಂದು ಮೈಲಿ ಆಗ್ತದೆ ಲಕ್ಷ್ಮೀ ಸಾಗರ. ಅಶ್ವತ್ಥಾಚಾರಿ. ನಾವು ನಾಟಿ ವೈದ್ಯ ಮಾಡ್ತಾಯಿದ್ದೀವಿ, ಪೂರ್ವಕಾಲದಿಂದ ಮಾಡ್ತಾಯಿದ್ರು.
ಹ್ಞೂ
ನಾವು ಅದೇ ನಮ್ಮ ವಂಶದಲ್ಲಿ ಹಾಗೇ ಬರ್ತಾಯಿದೆ, ಅದನ್ನು ಹಂಗೆ ಕಾಪಾಡಿಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ
ಹ್ಞೂ
ಸರಿ, ತುಂಬ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಫೋನ್ ನಂಬರ್ ಹೇಳಿ ತಾತ.
ಒಂಬತ್ತು ಏಳು ನಾಲ್ಕು ಒಂದು ಎರಡು ಎಂಟು ನಾಲ್ಕು ಎಂಟು ಐದು ಏಳು.
ಹ್ಞೂ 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 ಸರಿ. ಯಾವ ಟೈಮಿಂಗ್ಸಲ್ಲಿ ಮಾಡ್ತೀರಾ? ಎಷ್ಟೊತ್ತಿಂದ ಎಷ್ಟೊತ್ತು ತನಕ?
ಇಲ್ಲ, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಆರು ಗಂಟೆ ಗಂಟೆ ಮಾಡ್ತೀನಿ.
ಹ್ಞೂ
ಹತ್ತು ಗಂಟೆಗೆ ಬಂದುಬಿಡ್ತಾರೆ ಪಾಪಮ್ಮನ. ಕೂರ್ಗಾದಿಂದ ಹತ್ತು ಗಂಟೆಗೆ ಬಂದುಬಿಟ್ರು, ಅವ್ರನ್ನ ವಾಪಸ್ ಕಳ್ಸೋಕ್ಕಾಗ್ತದಾ?
ಹ್ಞೂ ಹ್ಞೂ ಹ್ಞೂ
ಆವಾಗೂ ನಾನು ಅವ್ರಿಗೆ ನೋಡಿ ಮದ್ದು ಕಟ್ಟು ಕಳಿಸಿದೆ. ಕೂರ್ಗಾದಿಂದ ಬಂದುಬಿಟ್ರು. ಎಂಟು ದಿವಸದಿಂದ ಮೆದ್ ಮ್ಯಾಲಕ್ಕೆ ಎದ್ದೇಳಿರಲಿಲ್ಲ ಅವರು.
ಹ್ಞೂ ಹ್ಞೂ ಏನಾಗಿತ್ತು?
ನಾನು ಮದ್ದು ಕೊಟ್ಟ ಮೇಲೆ ಒಂದು ಅವ್ರಿಗೆ ಇಲ್ಲಿ ಬೋನ್ ಕ್ಯಾನ್ಸರ್, ಇಲ್ಲಿ ಬೋನ್ ಕ್ಯಾನ್ಸರ್ ಬಿದ್ದಿದ್ದ ಜಾಗದಂಗೆ ಹಿಂಗೆ ಆಂಬುಲೆನ್ಸ್ನಾಗೆ ಹಾಕ್ಕೊಂಬಿಟ್ಟಿದ್ರು.
ಓ ಹೌದು. ಹ್ಞೂ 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 ಹ್ಞೂ
ಅವ್ರಿಗೆ ಮದ್ದು ಕೊಟ್ಟೆ. ಒಂದು ಸ್ವಲ್ಪ ಹೊತ್ತಿಗೆ ರಷ್ಟು ಎದ್ದು ಕೂತ್ಕೊಂಡ. ಊರಿಗೆ ಹೋದ್ಮೇಲೆ ಫ್ರೀಗ ಮದ್ದು ಕೊಟ್ಟೆ. ಎಂಟು ದಿವ್ಸಕ್ಕೆ ನಾನು ಮದ್ದು ಕೊಟ್ಟೆ.
ಹ್ಞೂ
ಮದ್ದು ಕೊಟ್ಟು ನೋಡಪ್ಪ ಇದ್ರಲ್ಲಿ ನೋಡಿ ನಿಮ್ಮ ಗುಣ ಇದ್ದರೆ ಬರ್ರಿ ಅಂತ ಹೇಳಿದೆ. ಎಂಟು ದಿವ್ಸಕ್ಕೆ ಬಂದು ನಡ್ ನಡ್ಕೊಂಡೇ ಬಂದು ಮದ್ದು ತಗೊಂಡೋದು.
ಹ್ಞೂ
ಹಾಂ, ಕೂರ್ಗ.
ಸರಿ ಸರಿ, ಓಕೆ.
ಹ್ಞೂ
ಒಟ್ನಲ್ಲಿ ನೀವು ಟೈಮಿಂಗ್ಸು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಒಂದು ಐದು ಆರು ಗಂಟೆ ತನಕ.
ಹೇಳಿ ಹ್ಞೂ, ಅದಕ್ಕೆ ಟೈಮೇ ಇಲ್ಲ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ.
ಹ್ಞೂ ಸರಿ ಸರಿ ಸರಿ, ಆಯಿತು.
ಹ್ಞೂ
ಸರ್ ನಮಸ್ಕಾರ, ನೀವು ಎಲ್ಲಿಂದ ಬಂದಿರೋದು?
ನಮಸ್ತೆ ಸರ್. ಗುಂಜೂರು ಹತ್ರ, ವರ್ತೂರು ನಿಯರ್ ಬೈ ಗುಂಜೂರು ಅಂತ ಹೇಳಿ. ನನ್ನ ಹೆಸರು ವಿಶ್ವನಾಥ್ ಅಂತ ಹೇಳಿ.
ಓ ಹ್ಞೂ, ಏನಾಗಿತ್ತು ಸರ್ ನಿಮಗೆ?
ಆ್ಯಕ್ಚುಲಿ ಸಿನ್ಸ್ ಒಂದು ಲಾಸ್ಟ್ ಒಂದು ಕಪಲ್ ಆಫ್ ಮಂತ್ಸಿಂದ ನನ್ನ ಮಗಳಿಗೆ, she is almost two point five years old.
ಬಿಳಿ ಬಿಳಿ ಮಚ್ಚೆ,
ಹಾಂ,
ಹಾಂ
ಬಿಳಿ ಮಚ್ಚೆಯನ್ನು
ಅವಳಿಗೆ ಬಿಳಿ ಮಚ್ಚೆ ಕಾಯಿಲೆ ಇತ್ತು.
ಹ್ಞೂ
ಸೊ ಅದಕ್ಕೆ ಎಲ್ಲ ಡಾಕ್ಟರ್ಸ್ ಹತ್ರ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಅದಕ್ಕೆ ಅವರು ವಿಟಿಲಿಗೋ ಅಂತ ಏನೋ ಕರೀತಾರೆ, ಬಟ್ ಅದು ಕ್ಯೂರ್ ಆಗಲಿಲ್ಲ.
ಹ್ಞೂ ಓಕೆ.
ತುಂಬ ಟ್ರೈ ಮಾಡಿದ್ವಿ, ಎಲ್ಲೂ ರಿಸಲ್ಟ್ಸ್ ಏನು ಪಾಸಿಟಿವ್ ಆಗಿರಲಿಲ್ಲ.
ಹ್ಞೂ
ಮತ್ತು ಇಲ್ಲಿ ಬಂದಾಗ ಇವರು ಫಸ್ಟ್ ಡೇನೇ ಅವರು ಹೋಪ್ಸ್ ಕೊಟ್ಟರು ನಮಗೆ.
ಹ್ಞೂ
ಸೊ ಅಟ್ ಎನಿ ಕಾಸ್ಟ್ ಇದು ಕ್ಲಿಯರ್ ಆಗುತ್ತೆ, ನೀವೇನು ವರಿ ಆಗಬೇಡಿ. ಇವಾಗ ನಾವು ತುಂಬ ನರ್ವಸ್ ಆಗೋಗ್ಬಿಟ್ರೆ ಆ ಮೂಮೆಂಟಲ್ಲಿ ಏನು ಮಾಡಬೇಕಂತ ಆಗಿಲ್ಲ, ಡಿಪ್ರೆಷನ್ಗೆ ಹೋಗ್ಬಿಟ್ವಿ ನಾನು ನನ್ನ ವೈಫು.
ಹ್ಞೂ ಹೌದು ಹ್ಞೂ
ಬಟ್ ಇಲ್ಲಿ ಬಂದಾಗ ಆ ಮೂಮೆಂಟಲ್ಲಿ ಇವ್ರು ಕೊಟ್ಟಿದ್ದ ಟ್ರೀಟ್ಮೆಂಟ್ ಆಗಲಿ ಅಥವಾ ಇವ್ರ ಸಪೋರ್ಟ್ ಆಗಲಿ, ಇವ್ರ ಹೋಪ್ಸ್ ತುಂಬ ಸಪೋರ್ಟ್ ಆಯಿತು ನಮಗೆ.
ಓಕೆ. ಹಾಂ
ಅದರಿಂದ ಆಲ್ಮೋಸ್ಟ್ ಅಲ್ಲಿ ಈಗ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆ. ಇವತ್ತು ಮತ್ತೆ ತೊಗೊಂಡೋಗೋಣ ಅಂತ ಮತ್ತೆ ಬಂದಿದ್ದೀನಿ.
ಓಕೆ ಸರ್, ಆಯಿತು. ಸರ್, ನೀವು ವರ್ತೂರಿಂದ ಬಂದಿರೋದಾ?
ಹೌದು, ವರ್ತೂರಿಂದ ಬಂದಿರೋದು ನಾನು.
ಹಾಂ, ಇದು ಏನು ತೋರಿಸಿ, ಅದು ಇವರು ನಿಮ್ಮ ಮಗಳಿಗೆ ಪಾಪು ಕೊಡೋದಿಕ್ಕಾ?
ಹೌದು,
ಓಕೆ.
ವೈಟ್ ಬೇಸ್
ಈಗ ಬೇರೆಯವ್ರು ಯಾರು ಬರಲಿಕ್ಕೆ ನೀವು?
ಖಂಡಿತ. ಆ್ಯಕ್ಚುಲಿ ನಾನು ಆಲ್ಮೋಸ್ಟ್ ಅಲ್ಲಿ ಒಂದು ಟೂ ಅವರ್ಸ್ ಅಪಾಯಿಂಟ್ಮೆಂಟ್, ಟೂ ಮಿನಿಟ್ಸ್ಗೆ ಟೂ ತೌಸಂಡ್ ರುಪೀಸ್ ಕೊಟ್ಟು ಕೂಡ ಅಪಾಯಿಂಟ್ಮೆಂಟ್ ತೊಗೊಂಡೆ ಡಾಕ್ಟ್ರ್ ಹತ್ರ.
ಸುಮಾರು ಜನ ಹೇಳಿ ಕಳ್ಸೋಳ ಆಯಪ್ಪನಿಗೆ.
ಅವರು ನೋಡಿ ಕೂಡ ಯಾವುದೇ ರೀತಿಯಾದಂಥ ಹೋಪ್ಸ್ ಕೊಡಲಿಲ್ಲ ಅವರು.
ಹಾಂ ಓಕೆ.
ಏನು ಹೇಳಿದ್ರು ಅಂದರೆ, ಇದು ಚಾನ್ಸೇ ಇಲ್ಲ, ವಾಸಿ ಮಾಡೋಕ್ಕಾಗಲ್ಲ.
ವಾಸಿ ಆಗ ಹ್ಞೂ
ಒನ್ಸ್ ಬಂದಮೇಲೆ ಅದು ಲೈಫ್ ಟೈಮ್ ಇದ್ಬಿಡುತ್ತೆ. ಈದರ್ ಮೇ ಬಿ ಅದು ಪೇರೆಂಟ್ಸಿಂದ ಬಂದಿರ್ಬೋದು, ತಿನ್ನೋ ಫುಡ್ಡಿಂದ ಬಂದಿರ್ಬೋದು, ಏನಾದರೂ ಆಗಿರ್ಬೋದು.
ಹೌದು
ಬಟ್ ಅದು ಕ್ಯೂರ್ ಮಾಡೋಕ್ಕಾಗಲ್ಲ ಅಂತೇಳಿ ಆ ಮೂಮೆಂಟಲ್ಲಿ ಹೇಳೋದು. ಬಟ್ ಇಲ್ಲಿ ಬಂದಾಗ ಇವ್ರು ಕೊಟ್ಟಂಥ ಹೋಪ್ಸ್ ತುಂಬ ಸಪೋರ್ಟ್ ಆಯಿತು ನಮಗೆ.
ಹೌದು
ಮತ್ತು ಅವರು ಕೆಲವೊಂದು ಫುಡ್ಸ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ರು, ಅದರಿಂದ ನೈಂಟಿ ಪರ್ಸೆಂಟು ಯೂಸ್ಫುಲ್ ಆಯಿತು. ಮತ್ತು ಅವ್ರು ಕೊಡ್ತಾ ಇರೋ ಮೆಡಿಷನು ಸಹ ಸಪೋರ್ಟಿವ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಕ್ಯೂರ್ ಆಗಿದೆ. ಮೇ ಬಿ ಒನ್ ಮಂತಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಬರ್ಬೋದು ಅಂದ್ಕೊಳ್ತೀನಿ ನಾನು.
okay okay sir, thank you.
ಖಂಡಿತ ಬೇರೆಯವ್ರಿಗೂ ಸಜೆಸ್ಟ್ ಮಾಡ್ತೀನಿ, because ಅವರು ಮೂಲತಃ ಅವ್ರ ತಾಯಿಯಿಂದ ಕಲ್ತಿರೋ ವಿದ್ಯೆ ಅಂತ ಹೇಳಿದ್ರೆ ಈಗ ತಾನೆ ಅದು ತುಂಬ ಸಪೋರ್ಟಿವ್ ಆಗಿರ್ಬೋದು ಫ್ಯೂಚರಲ್ಲಿ.
ಹ್ಞೂ ಹೌದು ಹೌದು ಹೌದು
ಕಾಸ್ಟು ಸಹ ಲೆಸ್ ಇದೆ. ಬೇರೆ ಥರ ಡಾಕ್ಟರ್ಸ್ ಥರ ಟ್ರೀಟ್ಮೆಂಟ್ಗಾಗಲಿ ಅಥವಾ ಲಕ್ಷ ಲಕ್ಷ ಸ್ಪೆಂಡ್ ಮಾಡಬೇಕನ್ನೋ ನೆಸೆಸಿಟಿ ಏನಿಲ್ಲ.
ಹ್ಞೂ ಓಕೆ
ಸೊ ಎಲ್ಲರಿಗೂ ನಾನು ಇದನ್ನ ಸಜೆಸ್ಟ್ ಮಾಡ್ತೀನಿ, ಟ್ರೈ ಮಾಡಲಿ ನೋಡಲಿ, ಒಂದು ಹೋಪ್ಸ್ ಕಳ್ಕೊಳ್ಳೋದ್ರಲ್ಲೇನಿಲ್ಲ.
ಮೊನ್ನೆ ಹೇಳಿದಂತೆ ಅದೇ ಇವತ್ತು ಅವರೇ ಬಂದರು. ಈಶ್ವರ್
ಹ್ಞೂ
ಸೊ ಬಂದು ಒಂದು ಟೈಮ್ ಎಲ್ಲರೂ ವಿಸಿಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಎಲ್ಲರ ಹತ್ರನೂ ಕೇಳ್ಕೊಳ್ತೀನಿ.
Okay sir, thank you.
Thank you.
ಸ್ನೇಹಿತರೆ ನಮಸ್ಕಾರ. ಇವಾಗ ನೋಡಿದ್ರಲ್ಲ, ಈ ಒಂದು ಚಂದಾಪುರದಲ್ಲಿ ಈ ಥರ ನಾಟಿ ವೈದ್ಯರನ್ನ ನಾವು ಹುಡ್ಕೊಂಡು ಬಂದು ಈ ಥರ ವಿಡಿಯೋ ಮಾಡಿರೋದು ಸಾಕಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ. ಸೊ ಈ ಒಂದು ಅವೇರ್ನೆಸ್ ವಿಡಿಯೋಸು ನಿಮಗೂ ಕೂಡ ತುಂಬ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹಾಗೆಯೇ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. Thank you. ನಿಮಗೇನಾಗಿದೆ?
ನಮ್ಗೆ ಕಾಲು ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಞೂ
ನಮ್ಮದು ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತು ವರ್ಷ ಆಗಿದೆ.
ಹಾಂ
ಇಪ್ಪತ್ತು ವರ್ಷದಿಂದನೂ ಹಂಗೆ ಇದೆ, ಕರ್ರ ಕರ್ರ ಕಲರ್ ಹಂಗೆ ಚೇಂಜ್ ಆಗಿದೆ.
ಹ್ಞೂ
ಸ್ವಲ್ಪ ಹುಣ್ಣಾದರೆ ಒಂದು ವರ್ಷ ಆದ್ರೂ ಮೇಲಾಗ್ತಿರಲಿಲ್ಲ. ಅಲ್ಲಿ ಇಲ್ಲಿ ಬಂದು ಒಂದು ಮೂರು ತಿಂಗಳಿಗೆ ನಮಗೆ ತುಂಬ ವಾಸಿ ಆಗಿದೆ, ಎಲ್ಲ ಫುಲ್ಲು ಫಿನಿಶಿಂಗ್ ಆಗಿದೆ, ಏನು ತೊಂದರೆ ಏನಿಲ್ಲ.
ಹುಷಾರಾಯ್ತು. ಹೌದಾ? ತೋರಿಸಿ ತೋರಿಸಿ ಏನಾಗಿದೆ? ಹಾಂ ಹಾಂ ವೆರಿಕೋಸ್ ಏನಾಗಿದೆ ಇದು?
ಹಾಂ, ವೆರಿಕೋಸ್ ಹಾಂ, ವೆರಿಕೋಸ್ ಅಲ್ಸರ್
ವೆರಿಕೋಸಿಂದ ಈ ಥರ ಕನ್ವರ್ಟ್ ಆಗಿರೋದಾ? ಆಪ್ರೇಷನ್ ಮಾಡಿಸಿಲ್ಲ ನೀವು?
ಆಪ್ರೇಷನ್ ಏನೂ ಮಾಡಿಲ್ಲ.
ಮಾಡಿಸಿಲ್ಲ.
ಡಾಕ್ಟ್ರಲ್ಲಿ ಹೋಗಿದ್ರೆ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ದಾರೆ, ನಾವು ಆಪ್ರೇಷನ್ ಮಾಡಿಲ್ಲ.
ಹ್ಞೂ
ಆಮೇಲೆ ಇದು ಪ ಅಜ್ಜನ ಅಂತ ಹೇಳಿದರು ಚಂದಾಪುರ ಅಂತ.
ಹ್ಞೂ ಹ್ಞೂ
ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ಎಲ್ಲ ವಾಸಿ ಆಗಿದೆ, ಏನು ತೊಂದರೆ ಏನಿಲ್ಲ.
okay okay sir, thank you. ಬೇರೆಯವ್ರಿಗೆ ಬರೋಕೆ ಹೇಳ್ಬೋದು ಹಾಗಾದರೆ.
ಹಾಂ, ನಮ್ಮದು ಹೊಸೂರಿಂದ ಆ ಕಡೆ, ತಮಿಳ್ನಾಡು ನಮ್ಮದು.
ಹ್ಞೂ ಹೌದಾ ಹೌದಾ?
ಹೊಸೂರಿಂದ ಆ ಕಡೆ ಇಪ್ಪತ್ತು kilometre.
Okay sir, thank you.